ಇನ್ನು ರಾಜಕೀಯ ಸುದ್ದಿಗಳತ್ತ ನೋಡೋದಾದ್ರೆ, ಕೊಂಚ ಸೈಲೆಂಟ್ ಆಗಿದ್ದಂತಹ ಬಿಜೆಪಿ ರೆಬಲ್ಸ್ ಟೀಮ್ ಈಗ ಮತ್ತೆ ಆಕ್ಟಿವ್ ಆಗಿದೆ. ರಮೇಶ್ ಜಾರಕಿಹೊಳಿ ಬರ್ತ್ಡೇ ನೆಪದಲ್ಲಿ ಮೀಟಿಂಗ್ ಆಗಿದೆಯಂತೆ. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಬಿಜೆಪಿಯ ರೆಬಲ್ಸ್ ಟೀಮ್ ಒಂದಾಗಿದೆ. ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಹರೀಶ್, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಜಿಎಂ ಸಿದ್ದೇಶ್ವರ್ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ರು. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ನಡೆದಂತಹ ಮೀಟಿಂಗ್ ಇದು. ರೆಬಲ್ಸ್ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ನೆಪದಲ್ಲಿ ಮತ್ತೆ ಸಭೆ ನಡೆಸಿದ್ರ ರೆಬಲ್ಸ್ ಟೀಮ್ನವರು. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ರೆಬಲ್ಸ್ ಟೀಮ್ ಪಟ್ಟು ಹಿಡಿದಿದೆ. ಇದುವರೆಗೂ ಕೂಡ ರಾಜ್ಯಾಧ್ಯಕ್ಷರ ಚುನಾವಣೆ ಆಗಿಲ್ಲ. ಮತ್ತೆ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಏನಾದರೂ ಚರ್ಚೆಗಳಾಯ್ತಾ ಅಂತ ಸದ್ದು ಮಾಡ್ತಾ ಇದೆ ಈ ವಿಷಯ. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ರೆಬಲ್ಸ್ ಟೀಮ್ ಮತ್ತೆ ಮೀಟಿಂಗ್ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರವಿ, ಏನಿದು ಬಹಳ ದಿನಗಳ ನಂತರ ಈಗ ರೆಬಲ್ಸ್ ಟೀಮ್ ಒಂದಾಗಿದ್ದು, ಅದು ಕೂಡ ಜಾರಕಿಹೊಳಿ ಅವರ ಬರ್ತ್ಡೇ ನೆಪದಲ್ಲಿ. ಏನ್ ಮೀಟಿಂಗ್ ಆಯ್ತು, ಎಷ್ಟೊತ್ತು ಮಾತುಕತೆ ಆಯ್ತು, ಏನ್ ಡೀಟೇಲ್ಸ್ ಇದೆ?
ವೀಣಾ, ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕ ರಮೇಶ್ ಜಾರಕಿಹೊಳಿ ಅವರು ಸೇರಿದಂತೆ ಜಿ ಎಂ ಸಿದ್ದೇಶ್ವರ್ ಮತ್ತು ಹದಿಮೂರು ಜನ ಏನಿದ್ರು ಅವರು ಸೈಲೆಂಟ್ ಆಗಿದ್ದಾರೆ. ರಾಜಕೀಯವಾಗಿ ಅವರು ಯತ್ನಾಳ್ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದ್ರಿಂದ ತಮ್ಮ ರಾಜಕೀಯ ಚಟುವಟಿಕೆಗಳನ್ನ ಅಥವಾ ಏನು ತಮ್ಮ ಭಿನ್ನ ನಿಲುವುಗಳೇನಿದ್ವು ಅದನ್ನೆಲ್ಲವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇದ್ವು. ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕ ಒಂದು ದಿನ ಬೆಂಗಳೂರಿನಲ್ಲಿ ಸಭೆಯನ್ನ ಮಾಡಿದ್ರು. ಅದ ನಂತರದಲ್ಲಿ ಬೇರೆ ಬೇರೆ ರೀಸನ್ಗಳಿಗೋಸ್ಕರ ಅವರು ಸಭೆಯಿಂದ ದೂರ ಇದ್ರು. ಆದ್ರೆ ಯತ್ನಾಳ್ ಯಾವುದೇ ಅವತ್ತಿನ ಒಂದು ಸಭೆಯನ್ನು ಹೊರತುಪಡಿಸಿದ್ರೆ ಮತ್ತೆ ಯಾವುದೇ ಸಭೆಗಳಿಗೂ ಬಂದಿರಲಿಲ್ಲ. ಇವತ್ತು ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆಯನ್ನು ನಡೆಸಲಾಗಿದೆ. ಸಭೆಯಲ್ಲಿ G M Siddeshwar, Pratap Simha, Kumar Bangarappa, Ramesh Jarkiholi, N R Santosh ಸೇರಿದಂತೆ ಸುಮಾರು ಒಂದು ಹತ್ತು ಜನ ಪ್ರಮುಖರು ಸಭೆಯನ್ನ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆ ಅಕ್ರಮ ಪಾಕಿಸ್ತಾನಿಗಳು ಯಾರು ಭಾರತದಲ್ಲಿದ್ದಾರೆ ಅಥವಾ ಕರ್ನಾಟಕದಲ್ಲಿದ್ದಾರೆ ಅವರೆಲ್ಲರನ್ನೂ ಕೂಡ ಹೊರಗಡೆ ಕಳಿಸಬೇಕು ಅನ್ನುವಂತ ಸೂಚನೆಯನ್ನ ಈಗಾಗಲೇ ಕೇಂದ್ರ ಸರ್ಕಾರ ಕೊಟ್ಟಿದೆ. ಆ ಗಡುವು ಕೂಡ ಮುಗಿದಿದೆ. ಆದ್ರೂ ಕೂಡ ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಇರಬಹುದು, ಪಾಕಿಸ್ತಾನಿಯರು ಇನ್ನೂ ಕೂಡ ಇರುವಂತ ಗುಮಾನಿ ಇದೆ. ಅದಕ್ಕೋಸ್ಕರ ನಾವು ಅದರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಮಾಹಿತಿಯನ್ನ ಕಲೆ ಹಾಕಿ ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಅದನ್ನ ತಲುಪಿಸ್ತೀವಿ. ಆ ನಿಟ್ಟಿನಲ್ಲಿ ಒಂದು ವಾರ್ ರೂಮ್ ಅನ್ನ ಕೂಡ ತೆರೆಯೋದಕ್ಕೆ ಅವರು ನಿರ್ಧಾರವನ್ನ ಮಾಡಿದರೆ ಆ ವಾರ್ ರೂಮ್ ಇವತ್ತಿಂದನೇ ಕಾರ್ಯರೂಪಕ್ಕೆ ಬರ್ತವೆ. ಈ ವಿಚಾರವನ್ನ ಇಟ್ಟುಕೊಂಡು ಈಗ ಆ ಲಿಂಬಾವಳಿಯವರೇ ಮಾಧ್ಯಮಗಳಿಗೆ ಹೇಳಿದಂತೆ ಬಿಜೆಪಿಯ ಚಿಹ್ನೆಯಡಿ ಅಥವಾ ಬಿಜೆಪಿಯ ಪಕ್ಷದ ಅಡಿಯೇ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ, ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾರು ರಾಷ್ಟ್ರಭಕ್ತರಿದ್ದಾರೆ, ಯಾರು ಇದಕ್ಕೆ ಬೆಂಬಲವನ್ನು ಕೊಡಬೇಕು ಅನ್ನುವಂತ ಮನಸ್ಥಿತಿಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು ಅನ್ನುವಂತ ಮನವಿಯನ್ನ ಮಾಡಿದ್ದಾರೆ. ವೀಣಾ, ಇದನ್ನ ನೀವು ರಾಜಕೀಯವಾಗಿ ನೋಡಿದಾಗ ಸಹಜವಾಗಿ ಈ ವಿಚಾರವನ್ನು ಹೊರತುಪಡಿಸಿ ಆ ಬಿಜೆಪಿಯಲ್ಲಿ ಪ್ರತ್ಯೇಕವಾಗಿ ಸಭೆಗಳಾಗ್ತವೆ, ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳೋದಿಲ್ಲ, ಯತ್ನಾಳ್ ಅವರು ಮಾತಾಡ್ತಾ ಇದ್ರು, ಅದೊಂದು ರೀತಿ ರೆಬೆಲ್ ಟೀಮ್ ಅನ್ನುವಂತೆ ಗುರುತಿಸಿಕೊಂಡಿತ್ತು. ಎಲ್ಲದರ ಮಧ್ಯೆ ಈಗ ಯತ್ನಾಳ್ ಅವರ ಉಚ್ಚಾಟನೆ ಬಳಿಕವೂ ಕೂಡ ಈ ಒಂದು ಪ್ರಮುಖ ಸಭೆಯನ್ನ ಮಾಡಿ ಇವರೆಲ್ಲರೂ ಕೂಡ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನವನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ನಿಶ್ಚಿತವಾಗಿಯೂ ತಮ್ಮ ನಿಲುವಿನಲ್ಲಿ ಬದಲಾವಣೆ ಇಲ್ಲ. ವಿಜಯೇಂದ್ರ ಅವರ ನಾಯಕತ್ವಕ್ಕೆ ನಾವು ಜೈ ಹಾಕೋದಿಲ್ಲ, ನಾವು ಈ ಹಿಂದೆ ಯಾವ ನಿರ್ಧಾರಕ್ಕೆ ಬಂದಿದ್ದೀವಿ ಆ ನಿರ್ಧಾರದ ಅಡಿಯಲ್ಲಿಯೇ ಹೋಗ್ತೇವೆ. ಆದ್ರೆ ಮಾತುಗಳನ್ನಾಡದೆ, ಆ ಯಡಿಯೂರಪ್ಪ ಅವರ ವಿರುದ್ಧವಾಗ್ಲಿ ವಿಜಯೇಂದ್ರ ಅವರ ವಿರುದ್ಧವಾಗ್ಲಿ ಯಾವುದೇ ಮಾತುಗಳನ್ನಾಡದೆ ಪ್ರತ್ಯೇಕವಾಗಿ ಕಾರ್ಯಕ್ರಮಗಳನ್ನು ರೂಪಿಸುವುದರ ಮೂಲಕ ತಮ್ಮ ಬಂಡಾಯವನ್ನ ಅಥವಾ ತಮ್ಮ ತಮ್ಮ ಅಸಮಾಧಾನವನ್ನ ಮುಂದುವರಿಸ್ತಾರೆ ಅಂತ ಹೇಳ್ಬಹುದು. ವೀಣಾ.
Yes, thank you thank you Ravi ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.